ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ನಡೆಸ್ತಾ ಇರುವಂತಹ ತನಿಖೆ ಚುರುಕು ಪಡ್ಕೊಳ್ತಾ ಇದೆ. ಬುರುಡೆ ಷಡ್ಯಂತ್ರದ ಹಿಂದೆ ಯೂಟ್ಯೂಬರ್ಗಳ ಸಂಚಿನ ವಿಚಾರವಾಗಿ ಈಗ ಅನೇಕ ಪ್ರಶ್ನೆಗಳನ್ನ ಯೂಟ್ಯೂಬರ್ಗಳಿಗೆ ಮಾಡಲಾಗ್ತಾ ಇದೆ. ಒಂದಷ್ಟು ಮಂದಿಯನ್ನ ಈಗಾಗಲೇ ವಿಚಾರಣೆಗೂ ಕೂಡ ಕರೆದಿದ್ದಾರೆ. ಕೇರಳ ಯೂಟ್ಯೂಬರ್ ಮನಾಫ್ ಪಾತ್ರ ಏನು? ಸೊ ಆತನಿಗೂ ಕೂಡ ಈಗಾಗಲೇ ನೋಟಿಸ್ ಅನ್ನು ಕೊಡಲಾಗಿದೆ. ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ನಾಳೆ ವಿಚಾರಣೆಗೆ ಕೇರಳದ ಯೂಟ್ಯೂಬರ್ ಮನಾಫ್ ಹಾಜರಾಗಲಿದ್ದಾರೆ. ಬೆಳ್ತಂಗಡಿ SIT ಪೊಲೀಸರಿಂದ ಈಗಾಗಲೇ ನೋಟಿಸ್ ಕೊಡಲಾಗಿದೆ. ಇನ್ನು ಈ Manaf Sujatha Bhat ಕೇಸ್ ಬದಲಾಗ್ತಾ ಇದ್ದಂತೆ ತನ್ನ ವರಸೆಯನ್ನ ಬದಲಾಯಿಸಿದ್ದಾರೆ. ಕೇರಳದಲ್ಲಿ ನನ್ನ ಮರ್ಯಾದೆ ಹೋಯ್ತು ಅಂತ ಗೋಳನ್ನ ತೊಡ್ಕೊಳ್ತಾ ಇದ್ದಾರೆ. ಸುಜಾತಾ ಭಟ್ ಪ್ರಕರಣ ಕುರಿತು ಮಾತನಾಡಿದ್ದಂತ ಆಡಿಯೋ, ನಾನೊಬ್ಬನೇ ಕೇರಳದಲ್ಲಿ ಈ ಹೋರಾಟದಲ್ಲಿ ನಿಂತಿದ್ದೀನಿ, ಈ ವಿಚಾರದಲ್ಲಿ ನನಗೆ ತುಂಬಾ ಜನ ಅವಮಾನ ಮಾಡಿದ್ದಾರೆ ಅಂತ ಹೇಳಿ ಗೋಳನ್ನ ತೊಡ್ಕೊಂಡಿದ್ದಾರೆ. ಸ್ವತಃ ತನ್ನ ಅಮ್ಮ ಅಂತ ಭಾವಿಸಿ ನಾನು ಸುಜಾತಾ ಅವರ ಜೊತೆಗೆ ನಿಂತಿದ್ದೆ, ಕೇರಳದಲ್ಲಿ ನನಗೆ ತುಂಬಾ ಅವಮಾನ ಆಗಿದೆ, ನಮ್ಮ ವಿಶ್ವಾಸಾರ್ಹತೆ ಹೋಗಿದೆ ಅಂತ ಹೇಳಿ ಮನಾಫ್ ಹೇಳ್ಕೊಂಡಿರೋದು. ಹಾಗಾದ್ರೆ ಆ ಆಡಿಯೋದಲ್ಲಿ ಮನಾಫ್ ಏನ್ ಹೇಳಿದ್ದಾರೆ, ಬನ್ನಿ ಕೇಳ್ಕೊಂಡು ಬರೋಣ.
ಅದೊಂದು ಕ್ರೆಡಿಬಿಲಿಟಿ ಇತ್ತು, ಅದು ಹೋಗ್ಬಿಟ್ಟಿದೆ. ಇವರಿಗೆ ಎಂಟರ್ಟೈನ್ ಮಾಡಬಾರ್ದು. ಇಂಥ ಲೇಡಿಗೆ ನಾವು ಜಾಸ್ತಿ ಇದು ಕೊಡಬಾರ್ದು, ಇಂಪಾರ್ಟೆಂಟ್ ಕೊಡಬಾರ್ದು, ಬಿಡ್ಬೇಕು. ಇವ್ರಕ್ಕಿಂತ ನಮಗೆ ಎಷ್ಟು ತೊಂದರೆ ಆಗ್ತಾ ಇದೆ ಗೊತ್ತಾ? ಬೇಜಾರಾಗಿ ಮಾತಾಡ್ತಾ ಇರೋದು. ಇವರಿಂದ ಅಷ್ಟು ಇನ್ಸಲ್ಟ್ ನಮಗೆ ಬರ್ತಾ ಇದೆ. ನಾನು ಒಬ್ಬನೇ ಕೇರಳದಲ್ಲಿ ಈ ಹೋರಾಟದಲ್ಲಿ ನಿಲ್ತಾ ಇರೋದು. ನನಗೆ ಎಷ್ಟು ಜನ ಇವತ್ತು ಈ ಒಂದು 2-3 ಅವರ್ಸ್ ಅಲ್ಲಿ ನನಗೆ ಇನ್ಸಲ್ಟು ಮತ್ತೆ ಏನೇನ್ ಮಾಡಕ್ಕಾಗತ್ತೆ ಅದೆಲ್ಲ ಮಾಡಿಬಿಟ್ಟಿದ್ದಾರೆ. ಇಂಥ ಅಮ್ಮನಿಗೆ ನಾವು ನಮ್ಮ ಅಮ್ಮ ಅಂತೇಳಿ, ಸ್ವಂತ ಅಮ್ಮ ಅಂತೇಳಿ ತಿಳ್ಕೊಂಡು ಇವ್ರ ಜೊತೆ ನಿಂತಿದ್ದು. ಆದ್ರೆ ಇವರು ಒಂದೊಂದು ಟೈಮ್ ಒಂದೊಂದು ಹೇಳಿ ನಮಗೆ ಎಷ್ಟು ಟೆನ್ಷನ್ ಆಗ್ತಾ ಇದೆ ಗೊತ್ತಾ? ಬೇಜಾರಾಗ್ತಾ ಇದೆ. ಅದೊಂದು ಕ್ರೆಡಿಬಿಲಿಟಿ ಇತ್ತು, ಅದು ಹೋಗ್ಬಿಟ್ಟಿದೆ. ಇವರಿಗೆ ಎಂಟರ್ಟೈನ್ ಮಾಡಬಾರ್ದು. ಇಂಥ ಲೇಡಿಗೆ ನಾವು ಜಾಸ್ತಿ ಇದು ಕೊಡಬಾರ್ದು, ಇಂಪಾರ್ಟೆಂಟ್ ಕೊಡಬಾರ್ದು, ಬಿಡ್ಬೇಕು. ಇವ್ರಕ್ಕಿಂತ ನಮಗೆ ಎಷ್ಟು ತೊಂದರೆ ಆಗ್ತಾ ಇದೆ ಗೊತ್ತಾ? ಬೇಜಾರಾಗಿ ಮಾತಾಡ್ತಾ ಇರೋದು. ಇವರಿಂದ ಅಷ್ಟು ಇನ್ಸಲ್ಟ್ ನಮಗೆ ಬರ್ತಾ ಇದೆ. ನಾನು ಒಬ್ಬನೇ ಕೇರಳದಲ್ಲಿ ಈ ಹೋರಾಟದಲ್ಲಿ ನಿಲ್ತಾ ಇರೋದು. ನನಗೆ ಎಷ್ಟು ಜನ ಇವತ್ತು ಈ ಒಂದು 2-3 ಅವರ್ಸ್ ಅಲ್ಲಿ ನನಗೆ ಇನ್ಸಲ್ಟು ಮತ್ತೆ ಏನೇನ್ ಮಾಡಕ್ಕಾಗತ್ತೆ ಅದೆಲ್ಲ ಮಾಡಿಬಿಟ್ಟಿದ್ದಾರೆ. ಇಂಥ ಅಮ್ಮನಿಗೆ ನಾವು ನಮ್ಮ ಅಮ್ಮ ಅಂತೇಳಿ, ಸ್ವಂತ ಅಮ್ಮ ಅಂತೇಳಿ ತಿಳ್ಕೊಂಡು ಇವ್ರ ಜೊತೆ ನಿಂತಿದ್ದು. ಆದ್ರೆ ಇವರು ಒಂದೊಂದು ಟೈಮ್ ಒಂದೊಂದು ಹೇಳಿ ನಮಗೆ ಎಷ್ಟು ಟೆನ್ಷನ್ ಆಗ್ತಾ ಇದೆ ಗೊತ್ತಾ, ಬೇಜಾರಾಗ್ತಾ ಇದೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಇದೀಗ ಸುಜಾತ ಭಟ್ ಪ್ರಕರಣ ಬಯಲಾದ ನಂತರ ಈ ರೀತಿಯಾಗಿ ವರಸೆಯನ್ನ ಈ ಯೂಟ್ಯೂಬರ್ ಬದಲಾಯಿಸಿರೋದು ಅಂದ್ರೆ ಒಟ್ಟಾರೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟನೆ ಈತನ ನಿಲುವು ಬದಲಾಗಿದೆ ಅಥವಾ ಆ ಒಂದು ವಿಚಾರದಲ್ಲಿ ಮಾತ್ರ ತನ್ನಿಂದ ತಪ್ಪಾಗಿದೆ ಅಥವಾ ನಮ್ಮ ಒಂದು ಕ್ರೆಡಿಬಿಲಿಟಿಯನ್ನು ಕಳ್ಕೊಂಡಿದ್ದೀವಿ ಅಂತ ಹೇಳ್ತಾ ಇರೋದು ಹೇಗೆ?
ಸ್ವಲ್ಪ ಒಂದು 10 ದಿನಗಳ ಹಿಂದಿನ ಆಡಿಯೋ ಇದು. ಸುಜಾತ ಪ್ರಕರಣ ಯಾವಾಗ ಬಯಲಾಗುತ್ತಾ ಹೋಗುತ್ತೆ, ಆಕೆ ತಾನು ಮಾಡಿದ್ದು ಎಲ್ಲ ಬೇರೆಯವರ ಕುಮ್ಮಕ್ಕಿನಿಂದ ಮಾಡಿದ್ದೇನೆ ಅನ್ನುವಂಥ ಒಂದು ಸಂದರ್ಶನವನ್ನು ಏನು ಕೊಡ್ತಾರೆ, ಆ ಸಂದರ್ಭದಲ್ಲಿ ಬಿಡುಗಡೆಯಾದಂಥ ಆಡಿಯೋ ಇದು. ಈಗೇನು ಯೂಟ್ಯೂಬರ್ಗಳ ಒಂದೊಂದೇ ಲಿಂಕ್ಗಳು ಬಯಲಾಗ್ತಾ ಇದೆ. ಈಗಾಗಲೇ ಅಭಿಷೇಕ್ನ ವಿಚಾರಣೆ 5 ದಿನಗಳ ಕಾಲ ಕಳೆದಿದೆ. ನಾಳೆ ಮತ್ತೆ ವಿಚಾರಣೆಗೆ ಹಾಜರಾಗುವುದಕ್ಕೆ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ನಾಳೆ ಕೇರಳದ ಯೂಟ್ಯೂಬರ್ ಮನಾಫ್ಗೂ ಕೂಡ ಹಾಜರಾಗೋದಕ್ಕೆ ದಯಾಮ, ಸ್ವತಃ ದಯಾಮ, ತನಿಖಾಧಿಕಾರಿ ದಯಾಮ ಅವರು ನೋಟಿಸ್ ಕೊಟ್ಟಿರುವಂಥದ್ದು, ಎಲ್ಲ ತಾಂತ್ರಿಕ ಸಾಕ್ಷ್ಯಗಳ ಜೊತೆಗೆ ಹಾಜರಾಗಬೇಕು ಅನ್ನುವಂಥ ದೃಷ್ಟಿಯಿಂದ. ಅಂದರೆ ಅಲ್ಲಿ ಕೇರಳ ಕ್ರಿಯಾ ಸಮಿತಿ ಅಂತ ಮಾಡಿಕೊಂಡು ಈ ಶವ ಹೂತಿಟ್ಟ ಪ್ರಕರಣದ ಬಗ್ಗೆ ವ್ಯಾಪಕವಾದ ಪ್ರಚಾರ ಕೇರಳ ಭಾಗದಲ್ಲಿ ಆಗ್ತಾ ಇತ್ತು ಮತ್ತು ಅದರ ಒಂದು ನೇತೃತ್ವ ವಹಿಸಿಕೊಂಡದ್ದು ಇದೇ ಮನಾಫ್ ಅನ್ನುವಂಥದ್ದು. ಸೊ ಆ ದೃಷ್ಟಿಯಿಂದ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು ನಮಗೆ ಗೊತ್ತಿದೆ. ಈ ಪ್ರಕರಣದ ಶವ ಹೂತಿಟ್ಟ ಪ್ರಕರಣದ ಕೇರಳದ ಲಿಂಕ್ ಬಹಳ ವ್ಯಾಪಕವಾದ ಚರ್ಚೆಗೆ ಪಾತ್ರವಾಗಿತ್ತು ಮತ್ತು ಆರಂಭದ ದಿನಗಳಲ್ಲಿ ಅನೇಕ ಯೂಟ್ಯೂಬರ್ಗಳು ಕೇರಳ ಭಾಗದಿಂದ ಬಂದು ಈ ಉತ್ಖನನ ನಡೆಯುವ ಸಂದರ್ಭದಲ್ಲಿ ಸಕ್ರಿಯವಾಗಿ ಓಡಾಟ ನಡೆಸ್ತಾ ಇದ್ದದ್ದನ್ನು ನಾವು ನೋಡಿದ್ದೆವು. ಯಾವಾಗ ಚಿನ್ನಯ್ಯನ ಬಂಧನ ಆಗುತ್ತೆ, ಅನಂತರ ಇಲ್ಲಿ ಈ ಕಡೆಗೆ ಯಾರು ಕೂಡ ತಲೆ ಹಾಕಿಲ್ಲ ಅನ್ನುವಂಥದ್ದು ಬೇರೆ ವಿಚಾರ. ಸೊ ಅಂಥ ಸಂದರ್ಭದಲ್ಲಿ ಲಾರಿ ಅದಾಮ ಮನಾಫ್ ಅನ್ನುವಂಥ ಒಂದು ಏನು YouTube ಪೇಜ್ ಇದೆ, ಆ ಪೇಜ್ ಮೂಲಕ ಸುಜಾತ ಭಟ್ ಇರ್ಬೋದು ಅಥವಾ ಈ ಪ್ರಕರಣ ಇರ್ಬೋದು ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ಈ ಮನಾಫ್ ಹೇಳ್ತಾ ಬಂದಿದ್ರು. ಸೊ ಆ ಸುಜಾತ ಭಟ್ ಪ್ರಕರಣ ಯಾವಾಗ ಬಯಲಾಗುತ್ತೆ, ಆ ಸಂದರ್ಭದಲ್ಲಿ ಹಂಚಿಕೊಂಡ ಒಂದು ರೋದನದ ಒಂದು ಆಡಿಯೋ ಇದು. ನನ್ನ ಮರ್ಯಾದೆ ಹೋಗಿದೆ, ಕೇರಳದಲ್ಲಿ ಇದನ್ನು ಸಕ್ರಿಯವಾಗಿ ಹೋರಾಟವಾಗಿ ತೆಗೆದುಕೊಂಡವ ನಾನೊಬ್ಬನೇ, ಈಗ ಎಲ್ಲರೂ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡುವವರಿಗೆ ಉತ್ತರ ಕೊಟ್ಟು ಸಾಕಾಗಿದೆ, ಆಕೆಯನ್ನು ನನ್ನ ತಾಯಿ ಅಂತಲೇ ಭಾವಿಸಿ ಸಹಕಾರ ಮಾಡಿದ್ದೆ, ಆಕೆ ಕ್ಷಣಕ್ಕೊಂದು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ರಿಂದ ಅವಮಾನ ಆಗಿದೆ ಅಂತ ಹೇಳಿಕೊಂಡಂಥ ಒಂದು ಆಡಿಯೋ ಈಗ ವೈರಲ್ ಆಗಿರುವಂಥದ್ದು.
Okay
ಅದೇನೇ ಇರಲಿ, ನಾಳೆ ಮನಾಫ್ ಹಾಜರಾಗಬೇಕಾಗುತ್ತೆ, ಎಲ್ಲ ಸಾಕ್ಷಿಗಳನ್ನು ಇಟ್ಟುಕೊಂಡು ತನಿಖೆಗೆ ಹಾಜರಾಗಬೇಕಾಗುತ್ತೆ. ಸೊ ಕೇರಳದ ಲಿಂಕ್ಗಳ ಬಗ್ಗೆ ಏನು SIT ಪೊಲೀಸರು ತನಿಖೆಗಿಳಿದಿದ್ದಾರೆ, ಅದರ ಭಾಗವಾಗಿ ನಾಳೆ ಈ ಒಂದು ಮನಾಫ್ನ ವಿಚಾರಣೆ ಅನ್ನುವಂಥದ್ದು ಸಾಕಷ್ಟು ಮಹತ್ವವನ್ನು ಕೂಡ ಪಡೆದುಕೊಳ್ತಾ ಇದೆ. ಮಧುಕರ್.
okay, thank you Shashidhar ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.